ನೀವು ನೋಡ್ತಾ ಇದ್ದೀರಾ Mind It Media, ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ವಲ್ಪ ವಿಶೇಷವಾಗಿದೆ. ಯಾಕಂದರೆ ಬಹಳ ಮುತುವರ್ಜಿಯಿಂದ ಏನೂ ಸುಳಿವು ಬಿಡದೆ ಫುಲ್ ಪ್ರೂಫ್ ಆಗಿ ಮಾಡಿದ್ದ ಒಂದು ಕೊಲೆ ಕೇಸ್ ಜಸ್ಟ್ ಒಂದು ಮಟನ್ ಸೂಪ್ನಿಂದ ಸಾಲ್ವ್ ಆಗಿದೆ. ಕೇಳೋಕೆ ಭಿನ್ನವಾಗಿದೆ ಅಲ್ವಾ? ಅರೆ, ಮಟನ್ ಸೂಪ್ನಿಂದ ಹೇಗೆ ಕೇಸ್ ಸಾಲ್ವ್ ಆಗುತ್ತೆ ಅಂತಲೂ ನಿಮ್ಗೆ ಅನಿಸಬಹುದು. ಆದರೆ ಇದೊಂದು ಡಿಫ್ರೆಂಟ್ ಮರ್ಡರ್ ಕೇಸ್. ಈ ಬಗ್ಗೆ ಇವತ್ತಿನ ಎಪಿಸೋಡ್ನಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದು ಗೊತ್ತಲ್ವಾ? ಎಸ್, ನಮ್ಮ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you so much. Mutton soup non ವೆಜಿಟೇರಿಯನ್ಸ್ನಲ್ಲಿ ಕೆಲವರಿಗಂತೂ mutton soup ಅಂದರೆ ತುಂಬ ಇಷ್ಟ. ಸ್ವಲ್ಪ ಬಾಯಿ ಕೆಟ್ಟೋದ್ರೆ ಸಾಕು, ಬಿಸಿ ಬಿಸಿ mutton soup ಅಥವಾ ಕಾಲು ಸೂಪ್ ಕುಡಿದ್ಬಿಟ್ರೆ ಎಲ್ಲ ಟೇಸ್ಟ್ ಬಡ್ಸ್ ರಿಟರ್ನ್ ಬಂದ್ಬಿಡುತ್ತೆ. ಆದರೆ ಇದೇ mutton soup ಇಲ್ಲಿ ಕೇಸ್ ಒಂದನ್ನು ಸಾಲ್ವ್ ಮಾಡಿದೆ. ಇಲ್ಲಿ ಉದ್ಯಮಿಯೊಬ್ಬನ ಹೆಂಡತಿ ತುಂಬ ಪ್ಲಾನ್ಡ್ ಆಗಿ ತನ್ನ ಗಂಡನನ್ನ ಕೊಂದು ಬಾಯ್ ಫ್ರೆಂಡ್ ಜೊತೆ ಹಾಯಾಗಿ ಇದ್ಬಿಟ್ಟಿದ್ಲು. ಬಾಯ್ ಫ್ರೆಂಡ್ ಕೂಡ ಪ್ರೀತಿ ನೀನಿಲ್ಲದೆ ನಾ ಹೇಗಿರಲಿ ಅಂತ ಅವಳ ಪ್ಲಾನ್ಗೆ ಸಾಥ್ ಕೊಟ್ಟಿದ್ದ. ಅಷ್ಟೇ ಅಲ್ಲ, ತನ್ನ ಲವರ್ಗೋಸ್ಕರ ಮುಖದ ಮೇಲೆ Ac!d ಕೂಡ ಹಾಕಿಸ್ಕೊಂಡ. ಬಹುಶಃ ಈ ಥರ ಯಾರೂ ಕೊಲೆ ಮಾಡಿರ್ಲಿಕ್ಕಿಲ್ಲ, ಅಷ್ಟೊಂದು ಡೇಂಜರಸ್ ಮರ್ಡರ್ ಸ್ಟೋರಿ ಇದು. ಹಾಗಾದ್ರೆ ಏನಿದು ಸ್ಟೋರಿ, ಎಲ್ಲಾಗಿರೋದು ಈ ಕೊಲೆ, ಹೆಂಡತಿ ಗಂಡನನ್ನ ಯಾಕೆ ಕೊಲ್ಸಿದ್ಲು, ಮಟನ್ ಸೂಪ್ನಿಂದ ಆರೋಪಿಗಳು ಹೇಗೆ ಸಿಕ್ಕಿಬಿದ್ರು, ಇದೆಲ್ಲವನ್ನ ಮುಂದೆ ಹೇಳ್ತಾ ಹೋಗ್ತೀನಿ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ತೆಲಂಗಾಣದ ನಾಗರ್ ಕರ್ನೂಲ್ ಡಿಸ್ಟ್ರಿಕ್ಟ್ನಿಂದ. ಈ ಸ್ಟೋರಿ ನೋಡ್ತಿದ್ರೆ ನಿಮಗೆ ರಾಮ್ ಚರಣ್ ತೇಜ ಅಭಿನಯದ ಎವಡೂ ಮೂವಿ ನೆನಪಾಗುತ್ತೆ. ಈ ಫಿಲ್ಮ್ನಲ್ಲಿ ರಾಮ್ ಚರಣ್ ಹೇಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೋತಾನೋ ಹಾಗೆ ಇಲ್ಲೊಬ್ಳು ಹೆಂಡತಿ ಗಂಡನನ್ನ ಕೊಂದು ಬಾಯ್ ಫ್ರೆಂಡ್ಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿದ್ಲು. ಅದು 27 ನವೆಂಬರ್ 2017. ಸ್ವಾತಿ ಒಬ್ಬ ಸೀರಿಯಸ್ ಕಂಡೀಷನ್ನಲ್ಲಿದ್ದ ವ್ಯಕ್ತಿಯನ್ನ ಒಂದು ಪ್ರೈವೇಟ್ ಹಾಸ್ಪಿಟಲ್ಗೆ ಕರ್ಕೊಂಡು ಓಡಿ ಬರ್ತಾಳೆ. ಆ ವ್ಯಕ್ತಿಯ ಮುಖ 30% ಸುಟ್ಟೋಗಿತ್ತು. ಸುಟ್ಟೋಗಿದ್ರಿಂದ ನೋವಿನಿಂದ ತನ್ಗೇನಾಗ್ಬಿಡುತ್ತೋ ಅನ್ನೋ ಭಯದಿಂದ ಅವನು ಆಸ್ಪತ್ರೆಯ ಸೀಲಿಂಗ್ ಹಾರು ಹೋಗೋ ಥರ ಕಿರ್ಚ್ತಾ ಇದ್ದ. ಅವನ ಮುಖ ನೋಡಿ ಆಸ್ಪತ್ರೆಯವರು ಕೂಡ ಗಾಬರಿಯಾಗಿದ್ರು. ಅದಕ್ಕೆ ಅವನನ್ನ ಅಡ್ಮಿಟ್ ಮಾಡ್ಕೊಳ್ಳೋ ಮುಂಚೆ ನೀವು ಇವನಿಗೆ ಏನಾಗಬೇಕು, ಎಲ್ಲಿ ಅವರು, ಈ ಘಟನೆ ಹೇಗಾಯಿತು ಅಂತ ಕೆಲವು ಬೇಸಿಕ್ ಎನ್ಕ್ವೈರಿ ಮಾಡ್ತಾರೆ. ಆಗ ಸ್ವಾತಿ, ಇವನು ನನ್ನ ಗಂಡ ಸುಧಾಕರ್ ರೆಡ್ಡಿ, ಯಾರೋ ದುಷ್ಕರ್ಮಿಗಳು ಇವನ್ ಮುಖದ ಮೇಲೆ ಪೆಟ್ರೋಲ್ ಹಾಕಿ ಸುಟ್ಬಿಟ್ರು, ನಂತರ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು ಅಂತ ಹೇಳ್ತಾಳೆ. ಅಷ್ಟರಲ್ಲಾಗಲೇ ಆಸ್ಪತ್ರೆ ಸಿಬ್ಬಂದಿ ಆ ವ್ಯಕ್ತಿಗೆ ತಕ್ಷಣ ಎಮರ್ಜೆನ್ಸಿ ವಾರ್ಡ್ಗೆ ಕರ್ಕೊಂಡು ಹೋಗಿ ಚಿಕಿತ್ಸೆ ಸ್ಟಾರ್ಟ್ ಮಾಡಿದ್ರು. ಅದೃಷ್ಟ ಎಂಬಂತೆ ಟ್ರೀಟ್ಮೆಂಟ್ಗೆ ಸುಧಾಕರ್ ಸ್ಪಂದಿಸ್ತಾ ಇದ್ದ. ಆದರೆ ಅವನ ಮುಖ ತುಂಬ ಸುಟ್ಟೋಗಿದ್ರಿಂದ ಡಾಕ್ಟರ್ ಸ್ವಾತಿಯನ್ನ ಕರೆದು, ಸುಧಾಕರ್ ಮುಖ ಹಿಂಗೆ ನೋಡೋಕ್ಕಾಗಲ್ಲ, ಅದಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡಲೇಬೇಕಾಗುತ್ತೆ ಅಂತ ಸಜೆಸ್ಟ್ ಮಾಡ್ತಾರೆ. ಅದಕ್ಕೆ ಸ್ವಾತಿ, ಆಯಿತು ಡಾಕ್ಟರ್, ಪ್ಲಾಸ್ಟಿಕ್ ಸರ್ಜರಿ ಮಾಡಿಬಿಡಿ ಅಂತ ಹೇಳ್ತಾಳೆ. ನಿಮಗೆಲ್ಲ ಗೊತ್ತಿರ್ಬೋದು ಪ್ಲಾಸ್ಟಿಕ್ ಸರ್ಜರಿ ತುಂಬ ಕಾಸ್ಟ್ಲಿ. ಆದರೆ ಈ ಸುಧಾಕರ್ ರೆಡ್ಡಿ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ರಿಂದ ದುಡ್ಡಿಗೇನೂ ಕೊರತೆ ಇರಲಿಲ್ಲ.
ಅದಕ್ಕೆ ಸ್ವಾತಿ ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಸರ್ಜರಿ ಮಾಡಿ ಅಂತ ಕೇಳ್ಕೊತಾಳೆ. ಆಗ ಸ್ವಾತಿ ಅತ್ತೆ, ಮಾವ, ಮೈದುನ ಸುರಿಂದರ್, ಆಮೇಲೆ ತನ್ನ ತಂದೆ ತಾಯಿಗೂ ಫೋನ್ ಮಾಡಿ ಸುಧಾಕರ್ಗೆ ಹೀಗಾಗೋಗಿದೆ, ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಬೇಕು ಅಂತಿದ್ದಾರೆ, ಅದಕ್ಕೆ ಮಾಡಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಪಾಪ ಎಲ್ರೂ ಎದ್ನೋ ಬಿದ್ನೋ ಅಂತ ಹತ್ಕೊಂಡು ಆಸ್ಪತ್ರೆಗೆ ಓಡೋಡಿ ಬರ್ತಾರೆ. ಆಗ ಸುಧಾಕರ್ ಆಸ್ಪತ್ರೆಯ ICUನಲ್ಲಿದ್ದ. ಮನೆಯವರೆಲ್ಲ ಆಸ್ಪತ್ರೆಗೆ ಬಂದು ಸುಧಾಕರ್ನ ನೋಡಿದಾಗ ಅವನ ಮುಖವನ್ನ ಬ್ಯಾಂಡೇಜ್ನಿಂದ ರ್ಯಾಪ್ ಮಾಡಿಬಿಟ್ಟಿದ್ರು. ಆ ದೃಶ್ಯ ಅಷ್ಟೊಂದು ಭಯಾನಕವಾಗಿತ್ತು. ಅವನ ಮುಖ 30%ಗಿಂತ ಜಾಸ್ತಿ ಸುಟ್ಟೋಗಿತ್ತು. ಇದರ ಎಫೆಕ್ಟ್ ಗಂಟ್ಲಿಗೂ ಆಗಿತ್ತು. ನೋವಿನಲ್ಲೇ ಅವನು ಏನೋ ಮಾತಾಡೋಕೆ ಟ್ರೈ ಮಾಡ್ತಿದ್ದ, ಏನೋ ಹೇಳ್ತಿದ್ದ. ಆದರೆ ಅವನು ಮಾತಾಡೋದು ಸರಿಯಾಗಿ ಅರ್ಥ ಆಗ್ತಾ ಇರಲಿಲ್ಲ, ಮಾತಿನಲ್ಲಿ ಸ್ಪಷ್ಟತೆ ಇರಲಿಲ್ಲ. ಹಿಂಗೆ ದಿನ ಕಳೆದಂತೆ ಸುಧಾಕರ್ ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತಿತ್ತು. ಅದಕ್ಕೆ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಡಾಕ್ಟರ್ ಒಂದಿನ ಬಂದು, ಈಗ ಸುಧಾಕರ್ ಹೆಲ್ತ್ ಸ್ಟೇಬಲ್ ಇದೆ, ಅದಕ್ಕೆ ಹಾಸ್ಪಿಟಲ್ ಊಟ ಬೇಡ, ಮನೆಯಿಂದಾನೇ ಏನಾದರೂ ಸಾಫ್ಟ್ ಊಟ ತಂದ್ಕೊಡಿ, ಲಿಕ್ವಿಡ್ ಡಯಟ್ ತಗೊಳ್ಳಿ, ಏನೂ ಗಟ್ಟಿ ಕೊಡಬೇಡಿ, ರವೆ ಗಂಜಿ, ಜ್ಯೂಸ್, ಸೂಪ್ ಇಂಥದ್ದೇನಾದರೂ ತಿನ್ನೋಕೆ ಕೊಡಿ ಅಂತ ಹೇಳಿದರು. ಇಲ್ಲಿಂದ ಸ್ಟೋರಿ ತುಂಬ ಇಂಟ್ರೆಸ್ಟಿಂಗ್ ಆಗ್ತಾ ಹೋಗುತ್ತೆ. ಸ್ವಾತಿ ಗಂಡ ಸುಧಾಕರ್ ರೆಡ್ಡಿಗೆ ಮಟನ್ ಸೂಪ್ ಅಂದರೆ ಪಂಚಪ್ರಾಣ. ಸ್ವಲ್ಪ ಹೆಲ್ತ್ ಏನಾದರೂ ಅಪ್ಸೆಟ್ ಆಯಿತು ಅಂದರೆ ಸಾಕು, ಅಮ್ಮನಿಗೆ ಹೇಳಿ ಮಟನ್ ಸೂಪ್ ಮಾಡಿಸ್ಕೊಂಡು ಕುಡಿತಾ ಇದ್ದ. ಯಾವಾಗ ಡಾಕ್ಟರ್ ಸುಧಾಕರ್ಗೆ ಏನಾದರೂ ಲೈಟ್ ಫುಡ್ ಕೊಡಿ, ಸೂಪ್ ಕೊಡಿ ಅಂದರು, ಸುಧಾಕರ್ ತಾಯಿ ಮನೆಗೆ ಹೋಗಿ ಮಗನಿಗೋಸ್ಕರ ಅಂತ ಬಿಸಿ ಬಿಸಿ ಮಟನ್ ಸೂಪ್ ಮಾಡಿಕೊಂಡು ಆಸ್ಪತ್ರೆಗೆ ಬರ್ತಾರೆ. ಆಶ್ಚರ್ಯ ಅಂದರೆ ಯಾಕೋ ಸುಧಾಕರ್ ಮಾತ್ರ ನನಗೆ ಮಟನ್ ಸೂಪ್ ಬೇಡ, ಇಷ್ಟ ಇಲ್ಲ, ಕುಡಿಯಲ್ಲ ಅಂದ್ಬಿಡ್ತಾನೆ. ಆದರೆ ಅಮ್ಮನಿಗೆ ಮೊದಲಿಗೆ ಆಶ್ಚರ್ಯ ಆದರೂ ಮತ್ತೆ ಏನೇನೋ ಹೇಳಿ ಸ್ವಲ್ಪ ಆದರೂ ಕುಡಿ ಮಗ, ಶಕ್ತಿ ಬರುತ್ತೆ, ನನ್ನ ಕೈಯಾರೆ ಮಾಡ್ಕೊಂಡು ಬಂದಿದ್ದೀನಿ ಅಂತ ಸೆಂಟಿಮೆಂಟ್ ಡೈಲಾಗ್ ಹೇಳ್ತಾರೆ. ಆದರೂ ಈ ಸುಧಾಕರ್ ರೆಡ್ಡಿ ಕುಡಿಯಲ್ಲ. ನಂತರ ಅವನ ತಮ್ಮ ಕೂಡ ಹೇಳ್ತಾನೆ, ಅಣ್ಣ ಮಟನ್ ಸೂಪ್ ನಿನ್ನ ಫೇವ್ರೇಟ್ ಅಲ್ವಾ, ಸ್ವಲ್ಪ ಆದರೂ ಕುಡಿ, ಟೇಸ್ಟ್ ಆದರೂ ಮಾಡು, ಪಾಪ ಅಮ್ಮ ಅಷ್ಟು ಪ್ರೀತಿಯಿಂದ ಮಾಡ್ಕೊಂಡು ಬಂದಿದ್ದಾರೆ, ಸ್ವಲ್ಪ ಆದರೂ ಸೂಪ್ ಕುಡಿ ಅಂತ ರಿಕ್ವೆಸ್ಟ್ ಮಾಡ್ತಾನೆ. ಯಾರೆಷ್ಟೇ ಹೇಳಿದರೂ ಸುಧಾಕರ್ ಮಾತ್ರ ಮಟನ್ ಸೂಪ್ ಕುಡಿಯೋದೇ ಇಲ್ಲ, ಬೇಡ ಅಂತಾನೆ ಹೇಳ್ತಾನೆ. ಅದು ಅಲ್ಲದೆ ನನ್ನ ಹತ್ರ ಸೂಪ್ ತರಬೇಡಿ, ಅದರ ವಾಸನೆನೇ ನನಗಾಗಲ್ಲ ಅಂದ್ಬಿಡ್ತಾನೆ. ಅರೆ, ಮಟನ್ ಸೂಪ್ ಅಂದರೆ ಅಷ್ಟೊಂದು ಇಷ್ಟಪಡ್ತಿದ್ದವನು ಈಗ ನೋಡಿದ್ರೆ ಅವನ ಫೇವ್ರೆಟ್ ಫುಡ್ ತಿಂತಾ ಇಲ್ವಲ್ಲ ಅಂತ ಮನೆಯವರಿಗೆ ಬೇಜಾರಾಗುತ್ತೆ, ಜೊತೆಗೆ ಆಶ್ಚರ್ಯನೂ ಆಗುತ್ತೆ. ಇದೇ ವೇಳೆ ಅವನ ತಮ್ಮ ಸುರಿಂದರ್ಗೆ ಒಂದು ಸಣ್ಣ ಅನುಮಾನ ಕೂಡ ಬರುತ್ತೆ. ಆದರೆ ತನ್ನ ಅನುಮಾನದ ಬಗ್ಗೆ ಆವಾಗ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಕಾಲಕ್ರಮೇಣ ಸುಧಾಕರ್ ಆರೋಗ್ಯ ತಕ್ಕ ಮಟ್ಟಿಗೆ ಚೆನ್ನಾಗಾಗಿತ್ತು. ಆದರೆ ಅಣ್ಣನನ್ನ ನೋಡ್ತಾ ನೋಡ್ತಾ ಅವನ ತಮ್ಮ ಒಂದು ಬದಲಾವಣೆ ನೋಟಿಸ್ ಮಾಡಿದ್ದ. ಅದೇನಂದ್ರೆ, ಪ್ಲಾಸ್ಟಿಕ್ ಸರ್ಜರಿ ಆದ್ಮೇಲೆ ಮುಖ ಚೇಂಜ್ ಆಗೋಗಿತ್ತು. ಅದರ ಜೊತೆಗೆ ಈ ವ್ಯಕ್ತಿ ಎದ್ದೇಳೋದ್ರಲ್ಲಿ, ಕೂತ್ಕೊಳ್ಳೋದ್ರಲ್ಲಿ, ಮಾತಾಡೋ ರೀತಿಯಲ್ಲಿ ತುಂಬಾ ಡಿಫ್ರೆನ್ಸ್ ಇತ್ತು. ಇದನ್ನೆಲ್ಲ ಅಬ್ಸರ್ವ್ ಮಾಡಿದ್ದ ಸುರಿಂದರ್ ಯಾರಿಗೂ ಹೇಳ್ದೆ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಪೊಲೀಸರಿಗೆ ಅಣ್ಣನ ಮೇಲೆ ಆದ ಅಟ್ಯಾಕ್ ಬಗ್ಗೆ ಹೇಳ್ತಾನೆ. ಜೊತೆಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿದ್ದು, ಅದಾದ್ಮೇಲೆ ಅವನಲ್ಲಿ ಆಗಿರುವ ಬದಲಾವಣೆ ಎಲ್ಲದರ ಬಗ್ಗೆಯೂ ಡೀಟೇಲ್ ಆಗಿ ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡ್ತಾನೆ. ಅಲ್ಲದೆ ಇಷ್ಟೆಲ್ಲ ಆದರೂ ತನ್ನ ಅತ್ತಿಗೆ ಸ್ವಾತಿ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತಾನೂ ಹೇಳ್ತಾನೆ. ಮುಖ್ಯವಾಗಿ ಸುಧಾಕರ್ ಆವತ್ತು ಮಟನ್ ಸೂಪ್ ಕುಡಿಯದ ವಿಷಯ ಕೂಡ ಹೇಳ್ತಾನೆ. ಪೊಲೀಸರಿಗೆ ಇವನ್ ಮಾತು ವಿಚಿತ್ರ ಅನ್ನಿಸ್ತಾ ಇತ್ತು. ಒಬ್ಬ ವ್ಯಕ್ತಿ ಅವನು ಇಷ್ಟಪಡ್ತಿದ್ದ ಊಟ ಮಟನ್ ಸೂಪ್ ಆಸ್ಪತ್ರೆಯಲ್ಲಿ ತಿಂತಿಲ್ಲ ಅಂದ್ರೆ ಅದರಲ್ಲಿ ತಪ್ಪೇನಿದೆ, ಅನುಮಾನ ಪಡುವಂಥದ್ದೇನಿದೆ ಅಂತ ಸುರಿಂದರ್ನ ಕೇಳ್ತಾರೆ. ಆಗ ಸುರಿಂದರ್ ತನಗೆ ಯಾಕೆ ಅನುಮಾನ ಬಂತು ಅನ್ನೋದನ್ನ ಪೊಲೀಸರಿಗೆ ಹೇಳಿದಾಗ ಪೊಲೀಸರು ಒಂದು ಕ್ಷಣ ದಂಗಾಗ್ತಾರೆ. ಯಾಕಂದ್ರೆ ಆಸ್ಪತ್ರೆಯಲ್ಲಿರುವ ವ್ಯಕ್ತಿ ನನ್ನ ಅಣ್ಣ ಸುಧಾಕರ್ ರೆಡ್ಡಿ ಅಲ್ಲ, ಅವನು ಬೇರೆ ಯಾರೋ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಸುರಿಂದರ್ ಹೇಳಿದ್ದ. ಆಗ ಪೊಲೀಸರಿಗೆ ಮೊದಲು ಸುರಿಂದರ್ ಮೇಲೆ ಅವನ ಮಾತುಗಳ ಮೇಲೆ ಅನುಮಾನ ಬಂದರೂ ಯಾವುದಕ್ಕೂ ಒಮ್ಮೆ ನೋಡೋಣ ಅಂತ ಅನಿಸಿತ್ತು. ಅದಕ್ಕೆ ಈ ಪ್ರಕರಣದ ತನಿಖೆಗಾಗಿ ಪೊಲೀಸರು ಒಬ್ಬ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಫೀಸರನ್ನ ಅಸೈನ್ ಮಾಡ್ತಾರೆ. ಆಸ್ಪತ್ರೆಯಲ್ಲಿರುವ ಈ ವ್ಯಕ್ತಿ ಸುಧಾಕರ್ ರೆಡ್ಡಿನ ಅಥವಾ ಬೇರೆ ಯಾರಾದ್ರೂನಾ ಅಂತ ತಿಳಿಯೋಕೆ ಮೊದಲು ಫಿಂಗರ್ ಪ್ರಿಂಟ್ ಮ್ಯಾಚ್ ಮಾಡಿ ನೋಡೋಣ ಅನ್ಕೋತಾರೆ. ಅದಕ್ಕೆ ಆ ಇನ್ವೆಸ್ಟಿಗೇಷನ್ ಆಫೀಸರ್ ಬಹಳ ಪ್ಲಾನ್ ಮಾಡಿ ಸೀಕ್ರೆಟ್ ಆಗಿ ಆಸ್ಪತ್ರೆಯಲ್ಲಿದ್ದ ವ್ಯಕ್ತಿಯ ಫಿಂಗರ್ ಪ್ರಿಂಟ್ ತಗೊಳ್ತಾರೆ. ಇದಾದ ನಂತರ ಇದೇ ಫಿಂಗರ್ ಪ್ರಿಂಟ್ ತಗೊಂಡು ಆಧಾರ್, ಬ್ಯಾಂಕ್ ಡಾಕ್ಯುಮೆಂಟ್ಸ್ ಎಲ್ಲದಕ್ಕೂ ಮ್ಯಾಚ್ ಮಾಡಿ ನಂತರ ಫಾರೆನ್ಸಿಕ್ಗೆ ಕಳಿಸ್ತಾರೆ. ಸ್ವಲ್ಪ ದಿನದ ನಂತರ ರಿಪೋರ್ಟ್ ಬರುತ್ತೆ. ರಿಪೋರ್ಟ್ ನೋಡಿ ಎಲ್ಲರೂ ಶಾಕ್ ಆಗಿದ್ರು. ಯಾಕಂದ್ರೆ ಫಿಂಗರ್ ಪ್ರಿಂಟ್ ಮಿಸ್ ಮ್ಯಾಚ್ ಆಗಿತ್ತು. ಅಂದ್ರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರೋನು ಆಕ್ಚುಲಿ ಸುಧಾಕರ್ ಅಲ್ಲ. ಪಾಪ ಸ್ವಾತಿ ತಂದೆ ಬೇರೆ ಅಳಿಯನ ಟ್ರೀಟ್ಮೆಂಟ್ಗೆ ಅಂತ 5 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು. ಅದಿರಲಿ, ಈಗಿರುವ ಪ್ರಶ್ನೆ ಅಂದ್ರೆ ಆ ವ್ಯಕ್ತಿ ಯಾರು, ಅಸಲಿ ಸುಧಾಕರ್ ಎಲ್ಲಿ ಅನ್ನೋದು. ಆಸ್ಪತ್ರೆಯಲ್ಲಿರೋನು ನನ್ನ ಗಂಡ ಅಂತ ಸ್ವಾತಿ ಎಲ್ರಿಗೂ ಯಾಕೆ ಹೇಳ್ತಾ ಇದ್ದಾಳೆ? ಹಾಗಾದ್ರೆ ಸ್ವಾತಿ ಎಲ್ಲರಿಂದ ಏನೋ ರಹಸ್ಯ ಮುಚ್ಚಿಟ್ಟಿದ್ದಾಳೆ. ಯಾವಾಗ ತಮ್ಮ ಅನುಮಾನ ಬಲವಾಯ್ತೋ ತೆಲಂಗಾಣ ಪೊಲೀಸರು ತಡ ಮಾಡದೆ ಸ್ವಾತಿಯನ್ನ ಠಾಣೆಗೆ ಕರ್ಕೊಂಡು ಬರ್ತಾರೆ. ಅಟ್ಯಾಕ್ ನಡೆದ ದಿನದಿಂದ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೋವರೆಗೂ ಏನೆಲ್ಲ ಆಯಿತು ಎಲ್ಲವನ್ನ ಕೇಳ್ತಾರೆ. ಅಟ್ಯಾಕ್ ಮಾಡಿದವರ ಗುರುತು ಏನಾದರೂ ಹೇಳು ಅಂತಾರೆ. ಆಗ ಆ ದಿನ ಏನೆಲ್ಲ ಆಯಿತು ಅಂತ ಸ್ವಾತಿ ಹೇಳ್ತಾಳೆ. ಆದ್ರೆ ಯಾಕೋ ಅವಳ ಮಾತುಗಳು ಒಂದಕ್ಕೊಂದು ತಾಳೆ ಆಗ್ತಾ ಇರಲಿಲ್ಲ. ಆಗ ಪೊಲೀಸರಿಗೆ ಇವಳು ಸುಳ್ಳು ಹೇಳ್ತಿದ್ದಾಳೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಅಲ್ಲಿಂದ ಪೊಲೀಸರು ಸ್ವಲ್ಪ ರಫ್ ಆಗಿ ವಿಚಾರಣೆ ಆರಂಭಿಸ್ತಾರೆ. ಪೊಲೀಸರ ರಿಯಲ್ ಅವತಾರ ನೋಡಿದ್ದೇ ತಡ, ಗಿಣಿ ಥರ ಎಲ್ಲ ಪಟಪಟ ಅಂತ ಹೇಳ್ಬಿಟ್ಟಿದ್ಲು ಸ್ವಾತಿ. ಅದು 2014. ಸ್ವಾತಿ ಅಪ್ಪ ಅಮ್ಮ ನೋಡಿದ ಹುಡುಗನನ್ನ ಇಷ್ಟಪಟ್ಟು ಮದುವೆ ಆದ್ಲು. ಇವರದ್ದು ಪಕ್ಕಾ ಅರೇಂಜ್ ಮ್ಯಾರೇಜ್. ಸುಧಾಕರ್ ಒಬ್ಬ ಬಿಸ್ನೆಸ್ ಮ್ಯಾನ್. ಸ್ವಾತಿ ಕೂಡ ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಿದ್ಲು. ಇಬ್ಬರಿಗೂ ಮುದ್ದಾದ ಇಬ್ರು ಮಕ್ಕಳಿದ್ದಾರೆ. ಮಗ ದರ್ಶಿತ್, ಮಗಳು ಹರ್ಷಿತಾ. ಮಕ್ಕಳಾದ್ಮೇಲೆ ಸ್ವಾತಿಗೆ ಬ್ಯಾಕ್ ಪೇನ್ ಶುರುವಾಗಿತ್ತು. ಈ ಬ್ಯಾಕ್ ಪೇನ್ ಎಷ್ಟು ಜಾಸ್ತಿ ಆಗಿತ್ತಂದ್ರೆ ಸಹಿಸ್ಕೊಳ್ಳೋಕ್ಕೂ ತುಂಬಾ ಕಷ್ಟ ಆಗ್ತಿತ್ತು. ಡಾಕ್ಟರ್ ಹತ್ರ ಹೋದಾಗ ಅವರು ಫಿಸಿಯೋಥೆರಪಿ ಸಜೆಸ್ಟ್ ಮಾಡ್ತಾರೆ. ರಾಜೇಶ್ ಅನ್ನೋ ಒಬ್ರು ಫಿಸಿಯೋ ಇದ್ದಾರೆ, ಅವ್ರ ಹತ್ರ ಫಿಸಿಯೋಥೆರಪಿ ಮಾಡಿಸಿ ಸರಿ ಹೋಗುತ್ತೆ ಅಂತಾರೆ. ಮೊದ್ಮೊದ್ಲು ಸುಧಾಕರ್ ತಾನೇ ಸ್ವಾತಿನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಿದ್ದ. ಆದರೆ ಬಿಸ್ನೆಸ್ ಮ್ಯಾನ್ ಅಲ್ವಾ, ಸೊ ಪ್ರತಿ ಸಲ ಜೊತೆಲಿ ಹೋಗೋಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಸ್ವಾತಿ ಒಬ್ಳೇ ಫಿಸಿಯೋಥೆರಪಿಗೆ ಹೋಗ್ತಿದ್ಲು. ಆದರೆ ಸ್ವಲ್ಪ ದಿನಗಳ ನಂತರ ರಾಜೇಶ್ ಮತ್ತು ಸ್ವಾತಿ ನಡುವೆ ಲವ್ ಥೆರಪಿ ಕೂಡ ಸ್ಟಾರ್ಟ್ ಆಗಿತ್ತು. ಆದರೆ ಇದ್ಯಾವುದರ ಬಗ್ಗೆಯೂ ಗೊತ್ತಿರದ ಸುಧಾಕರ್ ಮನೆಯಲ್ಲಿ ಖುಷಿ ಖುಷಿಯಾಗಿ ಆರಾಮಾಗೇ ಇದ್ದ. ಸ್ವಾತಿ ರಾಜೇಶ್ ಹಿಂದೆ ಎಷ್ಟು ಪಾಗಲಾಗಿದ್ಲು ಅಂದ್ರೆ ಬರ್ತಾ ಬರ್ತಾ ಸುಧಾಕರ್ನ ಕಂಡ್ರೆ ಸಿಟ್ಟು ಬರೋಕೆ ಆರಂಭಿಸಿತ್ತು. ಸುಧಾಕರ್ಗೆ ಡೈವೋರ್ಸ್ ಕೊಟ್ಟು ರಾಜೇಶ್ ಜೊತೆ ಮದುವೆ ಮಾಡ್ಕೊಂಡು ಬಿಡೋಣ ಅಂದ್ರೆ ಸುಧಾಕರ್ ಆಗ್ಲಿ ಅವರ ಮನೆಯವರಾಗ್ಲಿ ಒಂದು ಬಿಡಿಗಾಸು ಕೊಡಲ್ಲ ಅನ್ನೋ ಸತ್ಯ ಕೂಡ ಸ್ವಾತಿಗೆ ಚೆನ್ನಾಗಿ ಗೊತ್ತಿತ್ತು. ಪ್ರೀತಿಯಲ್ಲಿ ಬಿದ್ದರೆ ಜಗತ್ತನ್ನೇ ಗೆಲ್ಲಬಹುದು, ಇಲ್ಲ ಜಗತ್ತನ್ನೇ ನಾಶ ಮಾಡಬಹುದು ಅನ್ನೋದಕ್ಕೆ ಈ ಕೇಸ್ ಬೆಸ್ಟ್ ಎಕ್ಸಾಂಪಲ್ ಅನಿಸುತ್ತೆ. ಹೀಗಿರುವಾಗಲೇ ಒಂದಿನ ರಾಜೇಶ್ ಮತ್ತು ಸ್ವಾತಿ ಇಬ್ಬರೂ ಸೇರಿಕೊಂಡು ಸುಧಾಕರ್ನ ಮುಗಿಸ್ಬಿಡೋಣ ಅಂತ ಪ್ಲಾನ್ ಮಾಡ್ತಾರೆ. ಆವಾಗ ತಾನೇ ರಾಮ್ ಚರಣ್ ಅಭಿನಯದ ತೆಲುಗು ಮೂವಿ ಎವಡು ರಿಲೀಸ್ ಆಗಿತ್ತು. ಸ್ವಾತಿ ಮತ್ತು ರಾಜೇಶ್ ಇಬ್ಬರು ಈ ಫಿಲಮನ್ನ 20ಕ್ಕಿಂತ ಜಾಸ್ತಿ ಸಲ ನೋಡ್ತಾರೆ. ಎವಡು ಫಿಲಂನಲ್ಲಿ ರಾಮ್ ಚರಣ್ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಂಡು ಚೇಂಜ್ ಆಗೋ ಕಥೆ ಇದೆ. ಈ ಫಿಲಂ ನೋಡಿದ ಮೇಲೆ ಸ್ವಾತಿ ತಲೆಯಲ್ಲಿ ಒಂದು ಖತರ್ನಾಕ್ ಐಡಿಯಾ ಬರುತ್ತೆ. ಈ ಐಡಿಯಾ ಬಗ್ಗೆ ರಾಜೇಶ್ಗೂ ಹೇಳ್ತಾಳೆ. ಅದಕ್ಕೆ ರಾಜೇಶ್ ಓಕೆ ಅಂತಾನೆ. ಇಲ್ಲಿಂದ ಇಬ್ರು ಸಖತ್ ಪ್ಲಾನಿಂಗ್ ಮಾಡ್ತಾರೆ. ತನ್ನ ಗಂಡ ಸುಧಾಕರ್ ಹೇಗೆ ಮಾತಾಡ್ತಾನೆ, ಹೇಗೆ ನಡೀತಾನೆ, ಹೇಗೆ ಕೂತ್ಕೊಳ್ತಾನೆ, ಅವನ ಡ್ರೆಸ್ಸಿಂಗ್ ಸೆನ್ಸ್, ಅವನ ಆ್ಯಟಿಟ್ಯೂಡ್, ಹೇಗೆ ಊಟ ಮಾಡ್ತಾನೆ, ಹೀಗೆ ಎಲ್ಲ ವಿಷಯದ ಬಗ್ಗೆ ಸ್ಟಡಿ ಮಾಡಿ ರಾಜೇಶ್ಗೆ ಫುಲ್ ಟ್ರೈನಿಂಗ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಅದು 26 ನವೆಂಬರ್ 2017, ಆ ದಿನ ಸಂಡೇ. ಇದೇ ದಿನ ಇಬ್ಬರೂ ಸೇರಿಕೊಂಡು ಸುಧಾಕರ್ಗೆ ಮುಹೂರ್ತ ಇಡ್ತಾರೆ. ಸಂಡೇನೇ ಯಾಕೆ ಸೆಲೆಕ್ಟ್ ಮಾಡಿದ್ರು ಅಂದರೆ, ಯೂಶ್ವಲಿ ಸಂಡೇ ಸುಧಾಕರ್ ಮನೆ ಬಿಟ್ಟು ಎಲ್ಲಿಗೂ ಹೋಗ್ತಾ ಇರಲಿಲ್ಲ. ಫುಲ್ ಡೇ ಮನೆಯಲ್ಲೇ ಇರ್ತಿದ್ದ. ಮೊದಲೇ ಹೇಳಿದ ಹಾಗೆ ಸ್ವಾತಿ ಒಬ್ಳು ನರ್ಸ್ ಆಗಿದ್ರಿಂದ ಅನಸ್ತೇಸಿಯಾ ಬಗ್ಗೆ ಅವಳಿಗೆ ಎಲ್ಲ ಗೊತ್ತಿತ್ತು. ಎಷ್ಟು ಡೋಸ್ ಕೊಡಬೇಕು, ಡೋಸ್ ಜಾಸ್ತಿ ಆದರೆ ಏನಾಗುತ್ತೆ ಎಲ್ಲ ಗೊತ್ತಿತ್ತು. ಪ್ಲಾನ್ ಪ್ರಕಾರ ಆ ದಿನ ಸಂಡೇ ಸುಧಾಕರ್ಗೆ ಅನಸ್ತೇಸಿಯಾ ಕೊಡ್ತಾಳೆ. ಆಮೇಲೆ ಹಿಂದಿನ ಬಾಗಿಲು ಓಪನ್ ಮಾಡಿ ರಾಜೇಶ್ನನ್ನ ಮನೆ ಒಳಗಡೆ ಸೇರಿಸ್ಕೋತಾಳೆ. ಮನೆಯೊಳಗೆ ಬಂದ ರಾಜೇಶ್ ಫಸ್ಟ್ ಸುಧಾಕರ್ ತಲೆಗೆ ಜೋರಾಗಿ ಅಯನ್ ರಾಡ್ನಿಂದ ಹಲ್ಲೆ ಮಾಡಿಬಿಡ್ತಾನೆ. ಮೊದಲೇ ಅನಸ್ತೇಸಿಯಾ ಕೊಟ್ಟಿದ್ರಿಂದ ಸುಧಾಕರ್ಗೆ ಜ್ಞಾನನೇ ಇರಲಿಲ್ಲ. ಆಮೇಲೆ ರಾಜೇಶ್ ಸುಧಾಕರ್ ಮುಖವನ್ನ ಸಂಪೂರ್ಣವಾಗಿ ಜಚ್ ಹಾಕ್ಬಿಡ್ತಾನೆ. ಒಂದ್ ವೇಳೆ ಪೊಲೀಸರಿಗೆ ಸುಧಾಕರ್ ಬಾಡಿ ಸಿಕ್ಕರೂ ಗುರ್ತು ಸಿಗಬಾರ್ದು ಅನ್ನೋ ಕಾರಣಕ್ಕೆ ಹೀಗೆ ಮಾಡ್ತಾರೆ. ಮನೆಯಲ್ಲಿ ಕೊಲೆ ಮಾಡಿದ ನಂತರ ಸುಧಾಕರ್ ಬಾಡಿಯನ್ನ ಒಂದು ಬೆಡ್ಶೀಟ್ನಲ್ಲಿ ಸುತ್ತಿ ಮೆಹಬೂಬ್ ನಗರದ ಕಾಡಿನಲ್ಲಿ ಸುಟ್ಟಾಕ್ಬಿಟ್ರು. ನಂತರ ಮೂಳೆ ಎಲ್ಲ ಎತ್ಕೊಂಡು ಮಣ್ಣಿನಲ್ಲಿ ಹೂತಾಕಿ ತಮ್ಮ ತಮ್ಮ ಮನೆಗೆ ಹೋಗ್ಬಿಡ್ತಾರೆ. ಹೀಗೆ ಎಲ್ಲ ಎವಿಡೆನ್ಸ್ಗಳನ್ನ ನಾಶ ಮಾಡಿಬಿಟ್ಟಿದ್ರು. ಇದು ಇವರಿಬ್ಬರ ಫಸ್ಟ್ ಪ್ಲಾನ್. ಇದೀಗ ಎರಡನೇ ಪ್ಲಾನ್ ಎಕ್ಸಿಕ್ಯೂಟ್ ಮಾಡೋ ಟೈಮ್. ಇದಂತೂ ಇನ್ನೂ ಭಯಾನಕವಾಗಿತ್ತು. ಈ ಸೆಕೆಂಡ್ ಪ್ಲಾನ್ ಪ್ರಕಾರ ರಾಜೇಶ್ ಸುಧಾಕರ್ ಆಗಿ ಸ್ವಾತಿ ಬದುಕಲ್ಲಿ ಎಂಟ್ರಿ ಕೊಡಬೇಕಿತ್ತು.
ಇದು ಹೇಗೆ ಅಂದರೆ, ರಾಜೇಶ್ಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿ ಸುಧಾಕರ್ ಥರ ರೆಡಿ ಮಾಡಬೇಕಿತ್ತು. ಆದರೆ ಪ್ಲಾಸ್ಟಿಕ್ ಸರ್ಜರಿ ಮಾಡೋಕೆ ಒಂದು ರೀಸನ್ ಇರಬೇಕು, ಇಲ್ಲಾಂದರೆ ಮಾಡೋಕ್ಕಾಗಲ್ವಲ್ಲ. ಈ ಸ್ವಾತಿ ಪ್ರೀತಿಯಲ್ಲಿ ರಾಜೇಶ್ ಎಷ್ಟು ಕುರುಡನಾಗಿದ್ದ ಅಂದರೆ ಅವಳು ಏನು ಹೇಳಿದ್ರೂ ಮಾಡೋಕೆ ರೆಡಿ ಇದ್ದ. ಅದಕ್ಕೆ ಸ್ವಾತಿ ರಾಜೇಶ್ಗೆ ಹೇಳ್ತಾಳೆ, ನಿನ್ನ ಮುಖವನ್ನು ನಾನು ಸ್ವಲ್ಪ ಮಾತ್ರ ಸುಟ್ಟಾಕ್ಬಿಡ್ತೀನಿ, ಆಮೇಲೆ ನಿನಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿ ಸುಧಾಕರ್ ಥರ ಮಾಡಿಬಿಡ್ತೀನಿ ಅಂತ ಕನ್ವಿನ್ಸ್ ಮಾಡಿಬಿಡ್ತಾಳೆ. ಹೀಗೆ ಮಾಡಿಬಿಟ್ರೆ ಯಾರೂ ನಮ್ಮ ಮೇಲೆ ಅನುಮಾನ ಪಡಲ್ಲ ಅಂತಾನೂ ಹೇಳಿರ್ತಾಳೆ. ಆದರೆ ರಾಜೇಶ್ ಮುಖನ ಯಾವುದರಿಂದ ಸುಡೋದು ಗೊತ್ತಿರಲಿಲ್ಲ. ಅದಕ್ಕೆ ಸ್ವಾತಿ, ನಾನು ನಿನ್ನ ಮೇಲೆ ಸ್ವಲ್ಪ Ac!d ಹಾಕ್ತೀನಿ ಅಂತಾಳೆ. ಈ ಹುಚ್ಚು ಪ್ರೇಮಿ ಅದಕ್ಕೂ ಒಪ್ಕೊಂಡಿದ್ದ. ಮರ್ಡರ್ ಆದ ನೆಕ್ಸ್ಟ್ ಡೇ ರಾಜೇಶ್ ಹೆದರ್ಕೊಂಡೇ ತನ್ನ ಮುಖಕ್ಕೆ Ac!d ಹಾಕಿಸ್ಕೊಳ್ಳೋಕೆ ರೆಡಿ ಆಗಿದ್ದ. ಸ್ವಾತಿ ಸ್ವಲ್ಪ ಸ್ವಲ್ಪ ಅಂತ ರಾಜೇಶ್ ಮುಖದ ಮೇಲೆ Ac!d ಹಾಕಿ ಮುಖವನ್ನ ಸುಡ್ತಾ ಇರ್ತಾಳೆ. ವಿಪರ್ಯಾಸ ಅಂದರೆ ಈ ಸ್ವಾತಿಗೆ ಒಂದು ಟೈಮಲ್ಲಿ ಇದೇ ರಾಜೇಶ್ ಮುಖ ನೋಡಿ ಪ್ರೀತಿಯಾಗಿತ್ತು. ಆದ್ರೀಗ ಇದೇ ಮುಖ ಸುಡ್ತಾ ಇದ್ದಾಳೆ ನೋಡಿ. ಅಂದರೆ ಇವಳು ಮೆಂಟಲ್ ಅಂತ ಹೇಳಬೇಕೋ ಅಥವಾ ಪ್ರೀತಿ ಕುರುಡು ಅಂತ ಹೇಳಬೇಕೋ ಗೊತ್ತಾಗಲ್ಲ. Ac!d ಮುಖವನ್ನ ಸುಡ್ತಾ ಇದ್ದಂಗೆ ರಾಜೇಶ್ ಜೋರಾಗಿ ಕಿರ್ಚೋಕೆ ಸ್ಟಾರ್ಟ್ ಮಾಡಿದ್ದ. Ac!d ಸುಡ್ತಿದ್ದಂಗೆ ಅವನ ಕಿರ್ಚಾಟ ಜಾಸ್ತಿ ಆಗೋಯ್ತು. ಆಗ ನೋವಿನಿಂದ ಬಳಲ್ತಾ ಇದ್ದ ರಾಜೇಶ್ನನ್ನ ಸ್ವಾತಿ ಪ್ರೈವೇಟ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಆಸ್ಪತ್ರೆಗೆ ಹೋದ ನಂತರ ರಾಜೇಶ್ನನ್ನ ಸುಧಾಕರ್ ಅಂತ ಹೇಳಿ ಅಡ್ಮಿಟ್ ಮಾಡ್ತಾಳೆ. ಅಲ್ಲಿವರೆಗೂ ಎಲ್ಲವೂ ಪ್ಲಾನ್ ಪ್ರಕಾರವೇ ನಡೀತಿತ್ತು. ಎಡವಟ್ಟಾಗಿದ್ದೇ ಈ ಮಟನ್ ಸೂಪ್ನಿಂದ. ಸುಮ್ಮನೆ ಅವತ್ತು ಮಟನ್ ಸೂಪ್ ಕುಡಿದ್ಬಿಟ್ಟಿದ್ರೆ ಇವತ್ತು ಇವರಿಬ್ರು ಸಿಕ್ಕಾಕೊಳ್ತಿರ್ಲಿಲ್ಲ ಅನ್ಸುತ್ತೆ. ಆದರೆ ಇಷ್ಟೆಲ್ಲ ಮಾಡಿದವನು, ಪ್ರೀತಿಸಿದವಳಿಗಾಗಿ ಮುಖಕ್ಕೆ Ac!d ಹಾಕಿಸ್ಕೊಂಡವನು ಸೂಪ್ ಯಾಕೆ ಕುಡಿಲಿಲ್ಲ? ಇಲ್ಲೇ ಇರೋದು ಸ್ವಾರಸ್ಯ. ರಾಜೇಶ್ ವೆಜಿಟೇರಿಯನ್, ಅವನಿಗೆ ನಾನ್ ವೆಜ್ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರನೇ ಅವನು ಆವತ್ತು ಸೂಪ್ ಕುಡಿಯೋಕೆ ನೋ ಅಂದಿದ್ದು. ಈ ಖಿಲಾಡಿ ಸ್ವಾತಿ ಮೊದಲಿಂದಾನೇ ಸುಧಾಕರ್ ನಡೆನುಡಿ ಬಗ್ಗೆ ಎಲ್ಲವೂ ಹೇಳ್ಕೊಟ್ಟಿದ್ಲು. ಇದೆಲ್ಲದರ ಹೊರತಾಗಿಯೂ ವೆಜಿಟೇರಿಯನ್ ಅನ್ನೋ ಕಾರಣದಿಂದ ರಾಜೇಶ್ ಮತ್ತು ಸ್ವಾತಿಯ ಮುಖವಾಡ ಕಳಚಿಬಿತ್ತು. ಇಬ್ಬರೂ ತಾವು ಮಾಡಿದ ತಪ್ಪಿಗೆ ಜೈಲು ಪಾಲಾಗಬೇಕಾಯ್ತು. ಪಾಪಿಗಳು ಎಷ್ಟೇ ಚಾಲಾಕಿಗಳಿದ್ರೂ ಏನಾದರೂ ಒಂದು ಎಡವಟ್ಟು ಮಾಡಿಯೇ ಇರ್ತಾರೆ. ಪಾಪಿಗಳ ಕೊಲೆಗಡುಕರ ಸ್ಥಾನ ಯಾವತ್ತಿದ್ರೂ ಜೈಲೇ ಅನ್ನೋದು ಅರಿವಿರಲಿ. ಪ್ರೀತಿ ಅಂದರೆ ಕಿತ್ಕೊಳ್ಳೋದಲ್ಲ, ಪ್ರೀತಿಗಾಗಿ ಸಾಯೋದು ಸಾಯಿಸೋದೂ ಅಲ್ಲ. ಪ್ರೀತಿ ಒಂದು ಸುಂದರ ಭಾವನೆ, ಅದನ್ನು ಅನುಭವಿಸಬೇಕು ಅಷ್ಟೇ. ಇವತ್ತಿನ ಸ್ಟೋರಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. Thank you so much.